ಇನ್ನು ಯಾರೆಲ್ಲ ಬುಕ್ ಪರ್ಚೇಸ್ ಮಾಡಿಲ್ವೋ ಆ ಲಿಂಕ್ ಚಾಟ್ ಬಾಕ್ಸ್ ಅಲ್ಲಿ ಇರುತ್ತೆ, ಕಮೆಂಟ್ ಬಾಕ್ಸ್ ಅಲ್ಲಿ ಇರುತ್ತೆ. ನೀವು ಜಸ್ಟ್ ಅದನ್ನ ಎಂಟ್ರಿ ಮಾಡಿ ಬುಕ್ ಮಾಡಿ. ವಿತ್ ಇನ್ ಒನ್ ವೀಕ್ ಅಲ್ಲಿ ಬುಕ್ ತಲುಪಿಸೋ ಪ್ರಯತ್ನ ಮಾಡ್ತೀವಿ. ಜನವರಿ ಒಂದನೇ ತಾರೀಕು ಒಳಗಡೆನೆ ನಿಮ್ಗೆ ಬುಕ್ ಬರುತ್ತೆ. ಮ್ಯಾಕ್ಸಿಮಮ್ ಎರಡು ಮೂರು, ಜನವರಿ ಎರಡು ಮೂರು ಒಳಗಡೆನೆ ಬುಕ್ ಬರುತ್ತೆ. ಒಂದ್ ವಾರ ನೀವು ಒಂದ್ಸತಿ ಒಂಬತ್ತನೇ ತಾರೀಕು ಒಳಗಡೆ ಎಲ್ಲದನ್ನು ಒಂದ್ಸತಿ ಗ್ಲಾನ್ಸ್ ಮಾಡಿ, ಸೊ that practical ಕ್ಲಾಸ್ಗೆ ನೀವೇನಾದ್ರು ಡೌಟ್ಸ್ ಇದ್ರೆ ಕೇಳ್ಬೋದು. ನಾನು ಒಂದನೇ ಪ್ರೋಟೋಕಾಲ್ ಇಂದ ಇನ್ನೂರು ಪ್ಲಸ್ ಪ್ರೋಟೋಕಾಲ್ ವರೆಗೂ ಡೈಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಿಮಗೇನಾದ್ರು ಡೌಟ್ಸ್ ಇತ್ತು ಅವತ್ತಿನ ದಿವಸ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಟೋಟಲ್ ಫೈವ್ ಡೇಸ್ ಕ್ಲಾಸ್ ಅಲ್ಲಿ ಆ ಪ್ರಾಕ್ಟಿಕಲ್ ಕ್ಲಾಸ್ ಇದು. This is not colortherapy. ನಾನು ಹೇಳ್ತಾ ಇದೀನಲ್ಲ, ಕಲರ್ ಥೆರಪಿ ಪ್ರಾಕ್ಟಿಕಲ್ ಕ್ಲಾಸ್. ಈ ಕ್ಲಾಸ್ ಅಟೆಂಡ್ ಆದವರು ಡೈರೆಕ್ಟ್ ಆಗಿ ಪ್ರತಿ ಜಾಯಿಂಟ್ಸ್ ಆಗಿರ್ಬೋದು, ರಿಫ್ಲೆಕ್ಸಾಲಜಿಗೆ ಯಾಕಾಗಿ ಆ ಕಲರ್ ಹಾಕಿದೀವಿ, ಆ ಕಲರ್ ಹಾಕಿದ್ಮೇಲೆ ಏನಾಗುತ್ತೆ ನಿಮ್ ಬಾಡಿನಲ್ಲಿ, ಡಿಸೀಸ್ ಹೇಗ್ ಪ್ರೋಗ್ರೆಸ್ ಆಗಿರುತ್ತೆ. ಯಾಕೆ ಅಂತಂದ್ರೆ ಡಿಸೀಸ್ ನ ನೋಡೋ ರೀತಿ ತುಂಬಾನೇ ಚೇಂಜ್ ಇರುತ್ತೆ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಲ್ಲಿ. ಇವಾಗ ನೀವು ಒಂದು ಎಸಿಡಿಟಿ ಅಂದ್ರೆ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಆಸಿಡ್ ರಿಫ್ಲೆಕ್ಸ್ ಮೇಲಕ್ಕೆ ಬರ್ತಾ ಇರುತ್ತೆ, ಪ್ಲಸ್ ನೀವು ತಿಂದಿರೋ ಆಹಾರ ಸರಿಯಾಗಿ ಜೀರ್ಣ ಆಗಿರಲ್ಲ, ಅದಕ್ಕೊಂದು ಪ್ಯಾಂಡಿ ಒಂದ್ ಮಾತ್ರೆ ಕೊಡ್ತಾರೆ, ನಿಮ್ಗೆ ರಿಲೀಫ್ ಆಗುತ್ತೆ. ಬಟ್ ಈ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಲ್ಲಿ we have analysis, ಯಾಕೆ ಆಸಿಡ್ ರಿಫ್ಲೆಕ್ಸ್ ಮೇಲಕ್ಕೆ ಬರುತ್ತೆ, ಮೇಲಕ್ಕೆ ಯಾಕೆ ಬರ್ತಾ ಇದೆ ಅಂದ್ರೆ ಆ ಊಟ ಒಳಗೋದ ತಕ್ಷಣನೇ ಒಂದು ವಾಲ್ವ್ ಇರುತ್ತೆ ಕ್ಲೋಸ್ ಆಗೋದಕ್ಕೆ ಆಟೋಮೆಟಿಕ್ ಆಗಿ. ಅದು ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂದ್ರೆ ನೀವು ತಲೆ ಕೆಳಗಾಗಿ ಊಟ ಮಾಡಿದ್ರು ಹೊಟ್ಟೆಗೆ ಸೇರ್ಸುತ್ತೆ. ಅಷ್ಟು ಅದ್ಭುತವಾಗಿ ದೇವರು ನಮ್ಮ ದೇಹನ ಡಿಸೈನ್ ಮಾಡಿದ್ದಾನೆ. ಅಂಥದ್ದು ತಿಂದು ಕುತ್ಕೊಂಡಿದ್ರೆ ಮೇಲೆ ಉರಿ ಬರುತ್ತೆ, ಉಳಿ ತೇಗ್ ಬರುತ್ತೆ, ಸ್ಟಮಕ್ ಬ್ಲೋಟಿಂಗ್ ಆಗುತ್ತೆ, ಭಾರ ಆಗುತ್ತೆ. ಯಾವಾಗ ಊಟ ಸರಿಯಾಗಿ ಜೀರ್ಣ ಆಗಲ್ವೋ ಅವಾಗ ನಿಮ್ಮ ಮೋಷನ್ ಮತ್ತೆ ಯೂರಿನೇಷನ್ ಎರಡು ಪ್ರಾಬ್ಲಮ್ ಆಗುತ್ತೆ. ಬಟ್ ನಾವು ನೆಗ್ಲೆಕ್ಟ್ ಮಾಡ್ತೀವಿ ಅದನ್ನ. ಬಟ್ ಇವತ್ತು ಸ್ಟಮಕ್ ಪ್ರಾಬ್ಲಮ್ ನ ನೀವು ನೆಗ್ಲೆಕ್ಟ್ ಮಾಡಿದ್ರೆ ನಾಳೆ ಅದು ಕ್ರಾನಿಕ್ ಸಿಂಪ್ಟಮ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಅದು ಕಾನ್ಸ್ಟಿಪೇಷನ್ ಇರ್ಬೋದು, ಸ್ಟಿಕ್ಕಿ ಮೋಷನ್ ಇರ್ಬೋದು, ಪ್ರೋಟೀನ್ ಅಲ್ಲಿ ನೊರೆ, ಯೂರಿನ್ ಅಲ್ಲಿ ನೊರೆ ಹೋಗ್ತಿರ್ಬೋದು, ಮತ್ತೆ ನಿಮ್ಗೆ ಕಿಡ್ನಿ ಸ್ಟೋನ್ಸ್ ಆಗಿರ್ಬೋದು, ಬ್ಲಾಡರ್ ಅಲ್ಲಿ ಇಶ್ಯೂಸ್ ಇರ್ಬೋದು. ಅದೆಲ್ಲದು ಸ್ಟಮಕ್ ಅಲ್ಲಿ ಸರಿಯಾಗಿ ಜೀರ್ಣ ಆಗದೆ ಆಚೆ ಹೋಗ್ತಿರುತ್ತೆ. ಯಾವಾಗ ನೀವು ಕಲರ್ ಥೆರಪಿ ಪ್ರೋಟೋಕಾಲ್ಸ್ ಆಗಿರ್ಬೋದು, ಟಿ ಎಂ ಪ್ರೋಟೋಕಾಲ್ಸ್ ಆಗಿರ್ಬೋದು, ಇಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಆ ಡಿಸೀಸ್ ನೇಮಿಗೆ ಇಂಪಾರ್ಟೆನ್ಸ್ ಕೊಡಲ್ಲ. ನೀವು ಎಸಿಡಿಟಿ ಹೇಳ್ಬೋದು, ಬ್ಲೋಟಿಂಗ್ ಇರಬಹುದು, ಇಂಡೈಜೆಷನ್ ಹೇಳ್ಬೋದು, ಬಟ್ ನಾವೇನ್ ಮಾಡ್ತೀವಿ, ಯಾ ಯಾಕಾಗಿ ಆ ಒಂದು ಪರಿಸ್ಥಿತಿ ಏರ್ಪಟ್ಟಿದೆ. ಸೊ ಡೆಫಿನೆಟ್ ಆಗಿ ನಿಮ್ಮ ಡೈಜೆಷನ್ ಆ ಒಂದು ಸ್ಪಿಂಟರ್ ವಾಲ್ವ್ ಏನಿರುತ್ತೋ ಅದು ವೀಕ್ ಆಗಿರುತ್ತೆ, ಕ್ಲೋಸ್ ಆಗ್ತಿರಲ್ಲ. ಅದನ್ನ ಸ್ಟ್ರೆಂಥನ್ ಮಾಡ್ಬೇಕು, ಸೊ that ನೀವೇನೇ ಊಟ ಮಾಡಿದ್ರು ಎಸಿಡಿಟಿ ಆಗ್ಬಾರ್ದು. ಸೊ ಅವಾಗ ಸ್ಟಮಕ್ ಒಂದೇ ಟ್ರೀಟ್ ಮಾಡಿದ್ರೆ ಆಗಲ್ಲ, you have to treat liver. Liver ಯಾಕೆ ಟ್ರೀಟ್ ಮಾಡ್ಬೇಕು ಅಂತ ಕೇಳ್ಬೋದು ನೀವು. ಪ್ರಾಬ್ಲಮ್ ಇರೋದು ಹೊಟ್ಟೆದಲ್ಲ, ಲಿವರ್ ಯಾಕೆ ಮಾಡ್ತೀರಾ ಅಂತ. ಬಟ್ ಟಿ ಎಂ ಅಲ್ಲಿ ಏನ್ ಹೇಳ್ತೀವಿ ನಾವು ಅಂದ್ರೆ, ನಿಮ್ಮ ದೇಹದಲ್ಲಿ ಹೊಟ್ಟೆ ಇರ್ಬೋದು, ಹಾರ್ಟ್ ಇರ್ಬೋದು, ಇಲ್ಲ ಮೊಣಕಾಲು ಇರ್ಬೋದು, ಇಲ್ಲ ಬ್ಯಾಕ್ ಪೇನ್ ಇರ್ಬೋದು, ನಿಮ್ಮ ದೇಹದ ಯಾವುದೇ ಮಸಲ್ಸ್, ಮಾಂಸಖಂಡಗಳ ಒಂದು ಆರೋಗ್ಯನ ಕಾಪಾಡೋದು ಲಿವರ್. ಯಾವಾಗ ಮಾಂಸಖಂಡಗಳು ವೀಕ್ ಆಗ್ತಾವೋ ಕೆಲವರಿಗೆ ಹರ್ನಿಯಾ ಆಗುತ್ತೆ, ಕೆಲವರಿಗೆ ಎಸಿಡಿಟಿ ಆಗುತ್ತೆ, ಇನ್ನು ಕೆಲವರಿಗೆ ಪ್ರೊಲ್ಯಾಪ್ಸ್ ಆಗುತ್ತೆ, ಬೇರೆ ಬೇರೆ ತರದ್ದು ಮಾಂಸಖಂಡಗಳು ಇಟ್ಕೊಳ್ಳುತ್ತೆ ಅಂಡ್ ಕಾಫ್ ಮಸಲ್ ಕ್ಯಾಚ್ ಆಗುತ್ತೆ. ಸೊ ಅವಾಗ ಏನ್ ಮಾಡ್ತೀವಿ, ಒಂದೇ ಒಂದು ಸ್ಕೈ ಬ್ಲೂ ಕಲರ್ ನೀವು ಸ್ಟಮಕ್ಗೂ ಹಾಕ್ಬೇಕು, so that stomach digestion improve ಆಗುತ್ತೆ. ಸೇಮ್ ಥಿಂಗ್ ಲಿವರ್ ರಿಫ್ಲೆಕ್ಸ್ಗೂ ಹಾಕ್ಬೇಕು. ಲಿವರ್ ರಿಫ್ಲೆಕ್ಸ್ ಹಾಕೋದ್ರಿಂದ ಅಡ್ವಾಂಟೇಜ್ ಏನಂದ್ರೆ ನಿಮ್ ಮಸಲ್ ಸ್ಟ್ರೆಂಥನ್ ಆಗುತ್ತೆ. ನೀವು ಪ್ರತಿ ರಿಫ್ಲೆಕ್ಸ್ ಪಾಯಿಂಟ್ಗೆ ನೀವು ಏನೇನ್ ಕಲರ್ಸ್ ಕೊಡ್ತೀರೋ ಅದು ಒಂದೊಂದು ಆರ್ಗನ್ ಟಿಶ್ಯೂಸ್ ನ ಸ್ಟ್ರೆಂಥನ್ ಮಾಡ್ತಾ ಹೋಗುತ್ತೆ. ಕೆಲವ್ಗೆ ಕೆಲವರಿಗೆ result within three to four days ಅಲ್ಲಿ ಕಾಣಿಸುತ್ತೆ. ಇನ್ನು ಕೆಲವರಿಗೆ it will take little time, ಎರಡು ವಾರ ಮೂರು ವಾರ ಆಗ್ಬೋದು. ಬಟ್ ಪ್ರತಿ ವಾರನೂ ನೀವು ಹಿಂದಿನ ವಾರಕ್ಕಿಂತ ಚೆನ್ನಾಗಿರ್ತೀರ. That is my assurance. ಪ್ರತಿ ವಾರನೂ ನೀವು ಕಂಪೇರ್ ಮಾಡ್ತಾ ಹೋಗಿ, January first week, second week, third week, last week, ಪ್ರತಿ ವಾರನೂ ನೀವು ಕಲರ್ ಥೆರಪಿ ಯೂಸ್ ಮಾಡ್ಬೇಕಾದ್ರೆ ಇಂಪ್ರೂವ್ಮೆಂಟ್ ಆಗ್ತಾ ಬರ್ತೀರ. ಕೆಲವೊಂದ್ಸತಿ ನಿಮ್ಗೆ second week third week improvement ಕಂಡಿಲ್ಲ ಅಂದ್ರೆ ಮೇಕ್ ಶೂರ್ that ನೀವು ಕೊಡ್ತಿರ್ತಕ್ಕಂಥ ಪ್ರೋಟೋಕಾಲ್ಸ್ ನಿಮ್ ಬಾಡಿಗೆ ಸೂಟ್ ಆಗ್ತಿರಲ್ಲ. ಫಾರ್ ಎಕ್ಸಾಂಪಲ್ ಲಿವರ್ ಅಲ್ಲಿ ಆಲ್ರೆಡಿ ಹೀಟ್ ಇರುತ್ತೆ, ಮತ್ತೆ ಸ್ಕೈ ಬ್ಲೂ ಕೊಡ್ತೀರಾ, ನಿಮ್ಗೆ ಅವಾಗ ಚೇಂಜಸ್ ಗೊತ್ತಾಗಲ್ಲ. ಸೊ ಅವಾಗ ನೀವು ಎರಡನೇ ವಾರಕ್ಕೆ ನಿಮ್ಗೆ ಏನಾದ್ರು ಚೇಂಜಸ್ ಕಂಡಿಲ್ಲ ಅಂದ್ರೆ ನೀವು ನೀವು ಆಗ್ತಿರ್ತಕ್ಕಂಥ ಪ್ರೋಟೋಕಾಲ್ಸ್ ನ ರೀಥಿಂಕ್ ಮಾಡ್ಬೇಕು. ನಾನು ಕರೆಕ್ಟ್ ಆಗ್ತಿದ್ದೀನಾ? ಯಾಕಾಗಿ ಸೆಕೆಂಡ್ ವೀಕ್ ಫಸ್ಟ್ ವೀಕ್ ಏನೋ ಚೇಂಜಸ್ ಆಗಿಲ್ಲ, ಫೈನ್. ಸೆಕೆಂಡ್ ವೀಕು ಚೇಂಜಸ್ ಆಗಿಲ್ಲ ಅಂದ್ರೆ you have to think, ಏನ್ ಚೇಂಜಸ್ ಮಾಡ್ಬೋದು ಕಲರ್ ಥೆರಪಿನಲ್ಲಿ, ಇಲ್ಲ ಊಟದಲ್ಲಿ ಏನಾದ್ರು ಚೇಂಜಸ್ ಮಾಡ್ಬೇಕಾಗತ್ತಾ, ಇಲ್ಲ ನನ್ನ ಜೀವನ ಕ್ರಮನ ಏನಾದ್ರು ಚೇಂಜಸ್ ಮಾಡ್ಕೋಬೇಕಾಗತ್ತಾ. ಸ್ವಲ್ಪ ನೀವು ಯೋಚನೆ ಮಾಡಿ. ನಾವು ಪ್ರಾಕ್ಟಿಕಲ್ ಆಗಿ ಏನ್ ಹೇಳ್ಕೊಡ್ತೀವಿ ಆ ಚೇಂಜಸ್ ಮಾಡೋದನ್ನು ಹೇಳ್ಕೊಡ್ತೀವಿ. ನಿಮ್ಗೆ ಸ್ಕೈ ಬ್ಲೂ ಇಂದ ರಿಸಲ್ಟ್ ಬಂದಿಲ್ಲ, ಸೆಕೆಂಡ್ ವೀಕಿಗೆ that you can change it to yellow, ಅದು ಸ್ಟ್ರೆಂಥನ್ ಕೊಡುತ್ತೆ. ಸೇಮ್ ಇದಕ್ಕೆ ನೀವು ಯೆಲ್ಲೋ ಕಲರ್ ಹಾಕ್ತಾ ಬರ್ಬೋದು, ಅವಾಗ ಚೇಂಜಸ್ ಆಗುತ್ತೆ.